ಹಲೋ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೇಸಿಗೆ ರಜೆಗೆ ಮಕ್ಕಳೆಲ್ಲ ಒಟ್ಟಾಗಿದ್ರು, ಅದಕ್ಕೋಸ್ಕರ ಪಾಸ್ತಾ ಮಾಡೋಣ ಅಂತ ಹೇಳ್ಬಿಟ್ಟು ಪಾಸ್ತಾ ಮಾಡ್ತಾ ಇದ್ದೀವಿ. ಅದರದ್ದೇ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನದಲ್ಲಿ ಪಾಸ್ತಾ ನಾನು ಒಬ್ಬಳೇ ಮಾಡಿಲ್ಲ, ಮಕ್ಕಳೆಲ್ಲ ನನಗೆ ಹೆಲ್ಪ್ ಮಾಡಿದರು. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಾವು ಯಾವ ರೀತಿಯಾಗೆಲ್ಲ ಎಂಜಾಯ್ ಮಾಡ್ಕೊಳ್ತಾ ಪಾಸ್ತಾ ಮಾಡಿದ್ವಿ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಮಕ್ಕಳೆಲ್ಲ ಮೊದಲಿಗೆ ಡಿಸೈಡ್ ಮಾಡ್ಕೊಂಡಿದ್ರು ಯಾವ್ಯಾವ ಕೆಲಸ ಯಾರ್ಯಾರು ಮಾಡೋದು ಅಂತ ಹೇಳಿಬಿಟ್ಟು. ಇವಳು ನೋಡಿ, ಇವಳು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸಿಪ್ಪೆನ ತಕ್ಕೊಡ್ತೀನಿ ಅಂತ ಹೇಳಿದ್ಲು. ಇವಾಗ ಇವಳು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸಿಪ್ಪೆನ ತೆಗಿತಾ ಇದ್ದಾಳೆ. ಇವನು ಮಿಕ್ಸರ್ ಜಾರ್ನ ನಾನು ತೊಗೊಂಡೋಗಿ ಕೊಡ್ತೀನಿ ಅಕ್ಕನಿಗೆ ಅಂತ ಹೇಳಿಬಿಟ್ಟು ಒಂದು ಟೊಮೆಟೊನ ಹಾಕ್ಕೊಂಡು ಪ್ಯೂರಿ ಮಾಡೋದಕ್ಕೋಸ್ಕರ ಅವಳು ಟೊಮೆಟೊ ಪ್ಯೂರಿ ಮಾಡ್ತಾ ಇದ್ದಾಳೆ. ಇವನು ನೋಡಿ, ನನ್ನ ಮಗ ಮಿಕ್ಸರ್ ಜಾರ್ನ ಹಾಕ್ಕೊಂಡು ಮಿಕ್ಸಿನಲ್ಲಿ ತಿರುಗ್ತಾ ಇದ್ದಾನಲ್ಲಿ ಸ್ವಿಚ್ನ. ಮೊದಲಿಗೆ ಇಲ್ಲಿ ನಾವು ಟೊಮೆಟೊ ಪ್ಯೂರಿನ ಮಾಡಿ ಇಟ್ಕೊಬೇಕು. ಇಲ್ಲಿ ನಾನೊಂದು ಮೂರು ಟೊಮೆಟೊನ ತೊಗೊಂಬಿಟ್ಟು ಮೀಡಿಯಮ್ ಸೈಜಿಂದು ಅದನ್ನು ಪ್ಯೂರಿ ಮಾಡಿ ಇಟ್ಕೊಳ್ಳೋದಕ್ಕೋಸ್ಕರ ಅವಳ ಹತ್ರ ಮಿಕ್ಸರ್ ಜಾರ್ನಲ್ಲಿ ಹಾಕಿ ಇದು ಮಾಡು ಅಂತ ಹೇಳಿದೆ, ಮಿಕ್ಸಿ ಮಾಡು ಅಂತ ಹೇಳಿದೆ. ಇವಳು ಬೆಳ್ಳುಳ್ಳಿನೆಲ್ಲ ಬಿಡಿಸಿಟ್ಲು. ಇವಾಗ ಒಂದು ಸೈಡ್ನಲ್ಲಿ ನೀರನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಆ ನೀರಿಗೆ ಸ್ವಲ್ಪ ಕುದಿ ಬರೋ ಟೈಮ್ನಲ್ಲಿ ಉಪ್ಪು ಹಾಗೆ ಎಣ್ಣೆನ ಹಾಕ್ಕೊಂಡು ಇದ್ರ ಜೊತೆಗೇ ನಾವು ಒಂದು ಅರ್ಧ ಕೆ ಜಿ ಆಗೋಷ್ಟು ಪಾಸ್ತಾನ ಕೂಡ ಇದ್ರ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಎಲ್ಲಿವರೆಗೂ ಮಿಕ್ಸ್ ಮಾಡ್ಕೊಬೇಕಂದ್ರೆ ಅಂದರೆ ಅದು ನೀರೆಲ್ಲ ಸ್ವಲ್ಪ ಕಮ್ಮಿ ಆಗ್ತಾ ಬಂದು ಪಾಸ್ತಾ ಚೆನ್ನಾಗಿ ಬೇಯಬೇಕು. ಪಾಸ್ತಾ ಬೆಂದಿದೆ ಅಂತ ನಮಗೆ ಹೇಗೆ ಕಟ್ ಗೊತ್ತಾಗುತ್ತೆ ಅಂದರೆ ಈ ರೀತಿಯಾಗಿ ಒಂದು ಚಾಕುನ ತಗೊಂಡು ಈ ರೀತಿ ಕಟ್ ಮಾಡಿದರೆ ಪಟ್ನೆ ಕಟ್ಟಾಗಬೇಕು. ಸ್ವಲ್ಪನೂ ಕಟ್ಟಾಗದೆ ತುಂಬ ಕಷ್ಟ ಕೊಡ್ತಾ ಇದೆ, ಕಟ್ಟಾಗ್ತಾನೆ ಇಲ್ಲ ಅಂತಾದರೆ ಇನ್ನೊಂದು ಸ್ವಲ್ಪ ಹೊತ್ತು ಪಾಸ್ತಾನ ಬೇಯಿಸ್ಕೊಳ್ಳಿ. ಇವಾಗ ನಮ್ಮ ಪಾಸ್ತಾ ರೆಡಿಯಾಗಿದೆ, ಅಂದರೆ ಬೆಂದಿದೆ. ಇವಾಗ ಇದನ್ನು ತೆಗೆದ್ಬಿಟ್ಟು ತಣ್ಣೀರಿಗೆ ಹಾಕ್ಕೊಳ್ತಾ ಇದ್ದೀವಿ. ತಣ್ಣೀರಿಗೆ ಹಾಕೋದ್ರಿಂದ ಪಾಸ್ತಾ ಅಂಟ್ಕೊಳ್ಳೋದಿಲ್ಲ. ಈಗ ಮತ್ತೊಂದು ಪ್ಯಾನ್ನ ಇಟ್ಕೊಂಡ್ಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಹಸಿಮೆಣಸಿನ್ಕಾಯಿ, ಶುಂಠಿ ಹಾಗೆ ಸಣ್ಣದಾಗಿ ಹೆಚ್ಚಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ಜೊತೆಗೆ ಎರಡು ಗಡ್ಡೆ ಆಗುವಷ್ಟು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿರುವಂಥದ್ದು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಮೂರು ಟೊಮೆಟೊನ ಪ್ಯೂರಿ ಮಾಡಿ ಇಟ್ಕೊಂಡ್ವಲ್ಲ ಆವಾಗಲೇ, ಆ ಪ್ಯೂರಿನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ಇವಾಗ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರ್ನ ಹಾಕ್ಕೊಂಡು ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕಾಗತ್ತೆ. ಇದ್ರ ಸ್ಮೆಲ್ಲೆಲ್ಲ ಹೋದ್ರ ಮೇಲೆ ಒಂದು ಸ್ಪೂನ್ ಆಗೋಷ್ಟು ಸೋಯಾ ಸಾಸು, ಒಂದು ಮೂರು ಸ್ಪೂನ್ ಆಗುವಷ್ಟು ಟೊಮೆಟೊ ಕೆಚಪ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆವಾಗಲೇ ನೀರಿನಲ್ಲಿ ಹಾಕಿಟ್ಟಿರುವಂಥ ಪಾಸ್ತಾನ ಸೋಸ್ಬಿಟ್ಟು ಇವಾಗ ಈ ಮಸಾಲೆಗೆ ಹಾಕ್ಕೊಂಡು ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಪಾಸ್ತಾ ಅನ್ನೋದು ರೆಡಿಯಾಗಿ ಹೋಗುತ್ತೆ. ನಮ್ಮನೇಲಿ ಪಾಸ್ತಾ ಮಾಡಿದ್ದಾಗಿದೆ, ನಾವು ತಿಂದು ಕೂಡ ಆಯಿತು. ಇವಾಗ ನಿಮ್ಮದು ಸರದಿ, ನೀವು ಒಂದ್ಸಲ ಪಾಸ್ತಾ ಮಾಡಿರಿ, ಹಾಗೇನೆ ತಿಂದು ಟೇಸ್ಟ್ ಹೇಗಾಗಿತ್ತು ಅಂತ ಮರೀದೆ ನನಗೆ ಕಮೆಂಟ್ ಮಾಡಿರಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಹೆಚ್ಚಿನ ಜನಕ್ಕೆ ಇದನ್ನು ಶೇರ್ ಮಾಡಿರಿ, ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ love you all, bye bye.